One two three action.
ಬಾರ್ಸ್ಬೇಡ ಬಾರ್ಸ್ಬೇಡ. ಎಲ್ಲರ ಮನೆಗೆ ದ್ವಾಸೆ ತೂತೆ ಇರ್ಲಿ ಇರ್ಲಿ ಇರ್ಲಿ, ಎಲ್ಲರ ಮನೆಗೆ ಇದ್ದಿದ್ದೆ ನಿಮ್ಮ ಮನೆಗೆ ಅದು.
ನಮ್ಮ ಮನೆ ದೊಡ್ಡ ತೂತೈತಪ್ಪ.
ಆಕ್ಷನ್.
ಏ ಇವ್ಯಾವಲೇ ಬೆದಿಗೆ ಬಂದು ನಾಯಿಗೆ ಹೇಳಾಕತ್ತಾನ.
ಏನಾಯ್ತು?
ಕ್ಯಾಮ್ರಾ
ಸ್ಟಾರ್ಟಿಂಗಿಂದ ಹೇಳ.
ಗಟ್ಟಿ ಮಾತು.
ಏನಲ್ಲ ಎಲ್ಲಿದ್ದ?
ಎಲ್ಲಿದ್ದಿ ಲೇ, ಎಲ್ಲಿದ್ದಿ?
ಆಯ್ತು ಬರೋದಲ್ಲ, ಅದು ಮರ್ತೊಂಟಿ.
ಆ ಕಡೆ ಓದೋದು ಸರಿಗ್ ಓದಿಲ್ಲ, ಕಸನೂ ಬಳಕ್ ಬರಲ್ಲ, ಏನ್ ಬರ್ತದ್ಲೆ ಮತ್ ನಿನಗ? ನಡೆ.
ಏನೋ ಮಾರಾಯ, ಕಸ ಬಳದ್ರು. ಆಕ್ಷನ್.
ಹಾ ಓಕೆ, ನೆಕ್ಸ್ಟ್ ಏನ್ ಮಾರ. ಹಾ ಇಲ್ಲಿ ಬಾ, ಇಲ್ಲಿ ಬಾ.
ಅಂಜಿಕೆ ಬೇಡ.
ಹಾ ಇಲ್ಲಿ ಬಂದು ನೀನು ಕರೆಕ್ಟ್ ಗಿರ್ಪ.
ಅದು ಅಳ್ಳಾಡಕತ್ತ.
ಹಾ ಬರ್ಲಿ. ಹಾ ರೈಟ್ ಓಕೆ.
ಅಮ್ಮಮ್ಮ, ಅದು ಆಕ್ಟಿಂಗ್ ಅನಿಸ್ತದ, ಹಿಂಗ್ ನೈಸ್ ಕೂಡದು ನ್ಯಾಚುರಲ್ ಆಗಿ ಬರೋದು.
ತಡೋಣ ಅಷ್ಟೇ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ನಿಂತ್ಕೋ. ಹಾ ಹಾ
ಬೇಡ, ಹೆಂಗಣ ಒಂದ್ಸತಿ ತೋರ್ಸು.
ಅಲ್ಲಲ್ಲ, ಕೈ ಇಡ್ಬೇಡ್ರ ಅಂತ.
ಕೈ ಇಡಬೇಡ, ಹಿಂಗ್ ಇಡಬಾರ್ದಾ?
ಕೈ ಇಡಬಾರ್ದ? ಓಕೆ.
ಏ ಕೈ ಇಡು.
ಹಾ, ನಾಲ್ಕು ಇಡ್ಬೇಕು.
ಪೂರ್ತಿ ನಾಲಿಗೆ ಕಡೆ ಹಿಂಗ ಒಟ್ಟು ಹೆಂಗ್ ಗೊತ್ತಮ್ಮ, ಎರಡು ಒಮ್ಮೆಲೆ ಹಂಗ್ ಬಿಡ್ತದ ಹಿಂಗ ನೀನು.
ಹಾ ಓಕೆ.
ಕೈ ಕಾಲು ಎರಡು ಬರ್ತದ, ಮೊದ್ಲು ಕಾಲು ಬರಲ್ಲಮ್ಮ, ಆಮೇಲೆ ಕೈ ಬರಲ್ಲ.
ಹಾ ಸರಿ. ಮಗನೇ ಇಪ್ಪತ್ನಾಲ್ಕು
ಮತ್ತೆ ಮಗನೇ
ಮಗನೇ ಇನ್ನ ಅರ್ಧ ಗಂಟೆಯಲ್ಲಿ ಮನೆಯಲ್ಲಿರ್ಲಿಲ್ಲ ಅಂತಂದ್ರೆ ಕತ್ತೆನೇ ಬೇರೆ ಆತದ್ ನೋಡು.
ಇನ್ನೊಂಟು ಮಗನೇ ಇನ್ನು
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ಸೋಕೆ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನೆಟ್ಟಿಗೆ ಒಂದ್ ಕಸನೂ ಬಳಕ್ ಬರಲ್ಲ.
ಮೈಕ್ ಕಣಕದು.
ಸಾರಿ ಸರ್, ಏನ ಸ್ವಲ್ಪರ ಕಸ ಕಾಣ್ಬೇಕು ಮಾಡ್ತೀನಿ.
ಬರ್ಲೇಬೇಕು ಅದು, ಅದು ಸೇಮ್ ಅಮ್ಮ.
ಎಲ್ಲಿಂದ ಈ ಹೊಡೆದ್ರಿಂದ?
ಫಸ್ಟ್ ಇಂದ ತಗೋ, ಫಸ್ಟ್ ಇಂದ ತಗೋ ಅಮ್ಮ, ಫಸ್ಟ್ ಇಂದ ಗಟ್ಟಿಗೆ ಅವಾಗ ಹೆಂಗಿತ್ತು ಸೇಮ್. ಕ್ಯಾಮ್ರಾ ಆಕ್ಷನ್. ಸಿಟ್ಟು ಫುಲ್ಲು.
ಲೇ ದೇವಾ, ಸೊಕ್ಕ ನೋಡ್ಬಾರ್ದಲ್ಲ.
ನೀನು ಆ ಕಡೆ ಆ ಕಡೆ ಆ ಕಡೆ ನೋಡು, ಒಟ್ಟು ಹೊರ ಅಲ್ಲಿ ಕರಿ ಕರಿ ಕರಿ.
ಒಟ್ಟ ನೋಡ್ಬೋದಲ್ಲ?
ಹಾ, ನೋಡು ನೋಡು ನೋಡು, ಒಟ್ಟು ಕರಿ. ಎಲ್ಲೋಸು ಬಾಗ್ಲ ಮುಚ್ಚಲ, ಲೈಟಿಂಗ್ ಕರೆಕ್ಟ್ ಅದ ಅಮ್ಮ? ಬಾಗ್ಲ ಮುಚ್ಚಲ. ಹಿಂಗ್ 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 ಬಡಿಯೋದು, ಹಿಂಗ್ ಹಿಂಗ್ ಬಡಿಯೋದು ಬರ್ಬೇಕು.
ಅವರು ಅವ್ರ ಹೆಂಡ್ರ ಮನೆಗೆ ಹೋಗ್ಲಿ.
ಅಲ್ಲಿಂದ ಅಲ್ಲಿ. ಇನ್ನು ಅರ್ಧ ಗಂಟೆ ಅಲ್ಲಿಂದ ಅಲ್ಲಿಂದ ಅಲ್ಲಿಂದ.
ಫಸ್ಟಿಂದ ಹಾ, ಇನ್ನ ಅರ್ಧ ಗಂಟೆಲಿ, ಇನ್ನ ಅರ್ಧ ಗಂಟೆಲಿ
ಬೇಡ, ಅವ್ರ ಮನೆಗೆ ಹೋಗ್ಲಿಲ್ಲ ಅಂದ್ರೆ
ಹಾ, ಇನ್ನ ಅರ್ಧ ಗಂಟೆಲಿ ಅವ್ರ ಮನೆಗೆ ಹೋಗ್ಲಿಲ್ಲ ಅಂತಂದ್ರೆ ಅವ್ರ ಹೆಂಡ್ರಿಗೆ ನಾನ್ ಫೋನ್ ಮಾಡ್ಬೇಕಾತದ ನೋಡು. ನಾಳೆ ನಮ್ಮ ಅಣ್ಣನ ಹೆಂಡತಿ ತಮ್ಮಂದು
ತಮ್ಮನ್ ಮಗಂದು.
ನಾಳೆ ನಾಳೆ.
Camera action.
ಏನಣ್ಣ?
ಊಟ ಮಾಡಿದೆ.
ನಾಳೆಯಿಂದ
ಇನ್ನೊಂದ್ಸಲ.
ನಾಳೆ ಹೋಗೋದು. ನಾಳೆಯಿಂದ ನಮ್ಮನೆ ಬರ್ತಡೇ ಫಂಕ್ಷನ್ ಹೋಗೋದಿಲ್ಲ.
ನಾಳೆಯಿಂದ ನಮ್ಮನೆ ಬರ್ತಡೇ ಫಂಕ್ಷನಿಗೆ ಹೋಗೋದಿಲ್ಲ.
ನಮ್ಮ ರಿಲೇಷನ್ ಅವ ನಿಂತು ನಾಳೆಯಿಂದ ನಮ್ಮ ರಿಲೇಷನ್ ಬರ್ತಡೇ ಫಂಕ್ಷನ್ ಮದುವೆ ಹೋಗೋದಿಲ್ಲ.
ನಾಳೆಯಿಂದ ನಮ್ಮ ರಿಲೇಷನ್ ಬರ್ತಡೇ ಫಂಕ್ಷನ್ಗಳು ಹೋಗೋದಿಲ್ಲ.
ಮಿಕ್ಸ್ ಐತೆ ಮೇಲೆ ಹೊಸು. ನಾಳೆಯಿಂದ ನಮ್ಮ ರಿಲೇಷನ್ ಬರ್ತಡೇ ಫಂಕ್ಷನ್ಗೆ ಮದುವೆ ಹೋಗಂಗಿಲ್ಲ.
ನಾಳೆಯಿಂದ ನಮ್ಮ ರಿಲೇಷನ್ನು ಬರ್ತಡೇ ಫಂಕ್ಷನ್ನು ಮದುವೆಗೆ ಹೋಗೋದಿಲ್ಲ.
ಅಪ್ಪಿ ತಪ್ಪಿ ನೀನು
ಅಪ್ಪಿ ತಪ್ಪಿ ನೀನೇನಾದರೂ ನಿಮ್ಮ ಮನೆ ಫಂಕ್ಷನ್ಗಳಿಗೆ, ಮದುವೆಗಳಿಗೆ, ಬರ್ತಡೇಗಳಿಗೆ ಹೋದೆಪ್ಪ ಅಂತಂದ್ರೆ
ಏನ್ ಮಾಡ್ತಾ?
ಏನ್ ಮಾಡ್ತೀನಿ?
ಇದು ತೆಗೆದ ಈಗ ಏನ್ ಮಾಡ್ತಿ?
ಏನ್ ಮಾಡ್ತೀನಿ ಮಗನೇ? ಕೋನ್ ಮುರಿದು ಕುಂಡೆಗಿಡ್ತೀನಿ.
ಕಲ್ಮಿ ಹೊರಗಡೆ ಹೊಂಟಿದ್ದೆ.
ಇವತ್ತೇನದ ಗೊತ್ತಾ?
ಏನೈತಿ?
ನೆನ್ಪ್ ಮಾಡ್ಕೋ.
ಹಾ, ಮಣ್ಣೆತ್ನ ಮಸಿ ಐತಿ.
ಥು. ಬೇಡ.
ಹ್ಮ್ ಚೆನ್ನ ಹಾ ಮಣ್ಣೆ
ನೋಡಿ, ನಮ್ಮ ಮನೆಗೆ ನಂಗೆ ತುಂಬಾ ಓಕೆ.
ಗಟ್ಟಿ, ಸ್ವಲ್ಪ ಗಟ್ಟಿಯಾಗಿ ಬರಲಿ.
ನೋಡಿ, ನಮ್ಮ ಮನೆಗೆ ನಂಗೆ ಭಾಳ ಪ್ರೀತಿ.
ಇನ್ನು ಸ್ವಲ್ಪ ಗಟ್ಟಿಯಾಗಿ. ಹಾಂ.
ಹೆಂಗ್ ಗಟ್ಟಿ?
ಗಟ್ಟಿ ಗಟ್ಟಿ. ನೋಡಿ, ನಮ್ಮ ಮನೇಲಿ ನಮ್ಮ ತುಂಬಾ ಚಲೋ.
ನಿಮ್ ವಾಯ್ಸ್ ಗಟ್ಟಿ ಇದೆ, ನನ್ನ ವಾಯ್ಸ್ ಗಟ್ಟಿ ಇಲ್ಲ. ಏನಿದು? ಓ ಸಡನ್.
ಅನ್ಕೋತನ ಏನಿದೆ ಅಂತ.
ಬಟ್ ನಾನು ಏನಿದು?
ಒಂದ್ ನಿಮಿಷ, ಕಟ್ ಕಟ್. ಆಕಿ ಕುಂತ್ ಕಸ ಹಿಡ್ಕೊಂಡು ಫಸ್ಟ್ ನೋಡಿ ಡೈಲಾಗ್ ಇರ್ತಾಳ, ಡೈಲಾಗ್ ಹೇಳಿರ್ತಾಳ. ಬಳಕೈತೆ ಕೊಡ್ತಾಳ ಅಟ್. ಇದೇನಿದು ಇದೇನಿದು? ನಟ್ಟು ಕಸ ಬೆಳಕ್ ಬರಂಗಿಲ್ಲ. ನಿಮ್ಮ ಮನೆಗೆ ಹಿಂಗೆ ಕಳ್ಸ್ಯಾರ ಕಸ ಬೆಳೆಯೋದು? ಕಸ ಬಳಕ್ಕೂ ಬರಂಗಿಲ್ಲ, ಅಡಿಗೆ ಮಾಡೋಕ್ಕೂ ಬರಲ್ಲ. ನಿನ್ನ ಕಟ್ಕೊಂಡು ಏನು ಮಾಡ್ಬೇಕಂತೀನಿ? ನಡಿ ಕಡೆ. ಯಪ್ಪ, ಕಟ್. ಬೆಳಕ್ ಬರಂಗಿಲ್ಲ. ಕೂದಲು ನೋಡಿ ಹೆಂಗವ.
ನಾನು
ಹಾ, ಹಿಂಗೆ ಐತಿ, ಅದಕ್ಕೆ ಒಪ್ಕೊಂಡಿನಿ. ಆನಿವರ್ಸರಿ ಐತಿ. ಹಾ.
ಯಾಕೋ ಚಂದ ಬರವಲ್ತ.
ಏನ ಕರೆಕ್ಟ್ ಬರ್ಕತ್ತಿ.
ಇಲ್ಲ, ಕರೆಕ್ಟ್ ಮಾಡಕ್ಕಾಗಲ್ಲ.
ಹ್ಮ್.
ಮಲ್ಲಿಗೆ ಹೂ.
ಹ್ಞೂ, ಈ ಕಟ್.
ಕಟ್ಟ ಬಾಳ ಅಸಹ್ಯ ಅವತ್ತು.
ಇಲ್ಲಿಂತ ಇಲ್ಲಿ.
ಇಪ್ಪತ್ ಕೆಜಿ ಮಲ್ಲಿಗೆ ಹೂ ತಂದ್ ನನ್ ತಲೆ ಮೇ- ಆಹ್.
ಇವತ್ತು ಇಪ್ಪತ್ತು ಕೆಜಿ ಮಲ್ಲಿಗೆ ಹೊತ್ತು ನನ್ನ ತಲೆ ಮೇಲೆ ಸುರ್ಬೇಕು.
ಅದನ್ನ ನಾನು ಊರ್ ತುಂಬಾ ಹೇಳ್ಕೊಂಡ್ ಬರ್ಬೇಕು.
ಇನ್ನೊಂದು ಟೈಮ್.
ಓಕೆ.
ಹ್ಮ್.
ಅದು ಕೇಳಿ ನೀನು. ಸರಿ ಸರಿ, ಕೇಳಿ.
ಕೇಳಿ.
ನೀವು ಮದ್ವೆ ಆದ್ಮೇಲೆ
ಏ, ಯಾಕ?
ಆಗುತ್ತಾ, ಒಳ್ಳೇದಾಗುತ್ತಾ. ನೀವಿಬ್ರು ನೂರಾರು ಜನ್ಮ ಜೊತೆ ಜೊತೆಯಾಗಿಯೇ ಇರುತ್ತೀರಿ.